ಪ್ರಿಯ ವೀಕ್ಷಕರಿಗೆ ವಸುಮತಿ ಜಗನ್ನಾಥ್ ಮಾಡುವ ಅನಂತ ವಂದನೆಗಳು. ನಮ್ಮ ಕಾಮೇನಹಳ್ಳಿಯಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೆಚ್ ಹನಿಕೆ, ಈ ಶಾಲೆಯ ಮಕ್ಕಳಿಗೆ ನಮ್ಮೂರಿನವರಾದಂಥ ಕೆ.ವಿ. ಶ್ರೀಧರ್ ಅವರು ನೋಟ್ಬುಕ್ಗಳನ್ನು ವಿತರಣೆ ಮಾಡಿದರು ಉಚಿತವಾಗಿ. ಮತ್ತು ಅವರು ನಮ್ಮ ಹೆಸರನ್ನು ಎಲ್ಲೂ ಹೇಳಬೇಡಿ ಎಂದು ಹೇಳಿದರು. ಆದರೆ ನಾವು ಎಲ್ಲರಿಗೂ ಇದೇ ಮಾದರಿಯ ಬಡ ಮಕ್ಕಳಿಗೆ ಸ್ಫೂರ್ತಿಯಾಗಲಿ ಎಂಬ ಉದ್ದೇಶದಿಂದ ಈ ವಿಡಿಯೋವನ್ನು ಹಾಕಿದ್ದೇವೆ. ಪೂರ್ತಿಯಾಗಿ ವಿಡಿಯೋ ನೋಡಿ, ಆನಂತರ ಶೇರ್ ಮಾಡಿ. ಧನ್ಯವಾದಗಳು.
ಪ್ರಿಯ ವೀಕ್ಷಕರಿಗೆ ಕಾಮೇನಹಳ್ಳಿಯ ವಸುಮತಿ ಜಗನ್ನಾಥ್ ಮಾಡುವ ಅನಂತ ವಂದನೆಗಳು. ನೀವು ಇಲ್ಲಿ ಕಾಣ್ತಕ್ಕಂಥವರು ಕೆ.ವಿ. ಶ್ರೀಧರ್. ಇವರು ನಮ್ಮ ಊರಿಗೆ ದೇವಸ್ಥಾನವನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಸಾವಿರಾರು ಜನ ಭಕ್ತರು ಬಂದು ದೇವರ ದರ್ಶನವನ್ನು ಮಾಡಿ ಹರಕೆಯನ್ನು ತೀರಿಸಿದ್ದಾರೆ. ಕೆಲವರು ಹರಕೆ ಮಾಡಿಕೊಂಡು ನಮಗೆ ಅನುಕೂಲವಾಗಿದೆ ಎಂದು ಹೇಳಿರುವುದನ್ನು ನಾವು ಕೇಳಿದ್ದೇವೆ. ಆದ್ದರಿಂದ ಇವರಿಗೆ ಸಾರ್ವಜನಿಕರ ಪರವಾಗಿ ನಾವು ಧನ್ಯವಾದಗಳನ್ನು ತಿಳಿಸುತ್ತೇವೆ. ಮತ್ತು ಇವರು ಸಂಗೀತ ಪ್ರಿಯರು. ಇವರ ಹಾಡನ್ನು ನೀವು ಕೇಳಿ ಆನಂದವಾಗಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ. ಧನ್ಯವಾದಗಳು. ಮತ್ತು ಇವರು ಸಾಧಾರಣ ವ್ಯಕ್ತಿ, ದೊಡ್ಡ ಹುದ್ದೆಯಲ್ಲಿದ್ದರೂ ಎಲ್ಲರ ಜೊತೆ ಬಹಳ ಪ್ರೀತಿ ವಿಶ್ವಾಸದಿಂದ ಎಲ್ಲರ ಜೊತೆಯಲ್ಲಿರುವುದನ್ನು ನಾನು ನೋಡಿ ನನಗೆ ಬಹಳ ಸಂತೋಷವಾಯಿತು. ಕೆ.ವಿ. ಶ್ರೀಧರ್ ಅವರು ವಸುಮತಿ ಜಗನ್ನಾಥ್ ಅವರನ್ನು ತಂದೆ ತಾಯಿಗಿಂತ ಹೆಚ್ಚು ಪ್ರೀತಿಸಿರತಕ್ಕಂಥ ಸಮಯವನ್ನು ನಾನು ಕಂಡಿದ್ದೇನೆ. YouTube Mama Hullikal. ಪ್ರಿಯ ವೀಕ್ಷಕರೇ, ವಸುಮತಿ ಜಗನ್ನಾಥ್ ಅವರು ಕಾಮೇನಹಳ್ಳಿಯವರ ಆದರೂ ಸಹ ಅವರು ದೇವಸ್ಥಾನದಲ್ಲಿ ದೇವರ ಪೂಜೆಯನ್ನು ಬೆಳಗ್ಗೆ ಮತ್ತು ಸಂಜೆ ಬಹಳ ಬಹಳ ಅದ್ಭುತವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ಇವರಿಗೂ ದೇವರು ಆಯುಷ್ಯ ಆರೋಗ್ಯ ಕೊಡಲಿ ಎಂದು ಪ್ರಾರ್ಥಿಸೋಣ.
ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲೆ ಕಾಮೇನಹಳ್ಳಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯೇ ಹೆಚ್ ಹನಿಕೆ. ಅಲ್ಲಿಂದ ಶಾಲೆಯ ಗುರುಗಳು ಮಕ್ಕಳನ್ನು ಕರೆದುಕೊಂಡು ಕಾಮೇನಹಳ್ಳಿಯ ದೇವಸ್ಥಾನವನ್ನು ತೋರಿಸಲು ಬಂದಿದ್ದರು. ಆಗ ಮಕ್ಕಳಿಗೆ ಹಣ್ಣು ಹಂಪಲುಗಳನ್ನು ಕೊಟ್ಟು, ಅವರಿಗೆ ಪ್ರಸಾದವನ್ನು ಕೊಟ್ಟು ಆನಂದಪಟ್ಟರು. ಮತ್ತು ಅವರು ಒಂದು ಭರವಸೆಯನ್ನು ಕೊಟ್ಟಿದ್ದರು, ಶಾಲಾ ಮಕ್ಕಳಿಗೆ ಎಲ್ಲರಿಗೂ ನಾನು ನೋಟ್ಬುಕ್ಕನ್ನು ತಂದುಕೊಡುತ್ತೇನೆ ಎಂದು.
ಅದೇ ಪ್ರಕಾರವಾಗಿ 30-1-2025ರಂದು ಕಾಮೇನಹಳ್ಳಿಯಲ್ಲಿ ವಾರ್ಷಿಕೋತ್ಸವ ನಡೆಯಿತು. ಮಾರನೆಯ ದಿವಸ ಬಂದು ಎಲ್ಲ ಮಕ್ಕಳಿಗೆ ನೋಟ್ಬುಕ್ಕನ್ನು ಕೊಟ್ಟರು. ಶ್ರೀಧರ್ ಅವರು ನಮ್ಮ ಹೆಸರು ದಯವಿಟ್ಟು ಹೇಳಬೇಡಿ, ನಮ್ಮನ್ನು ತೋರಿಸಬೇಡಿ ಎಂದು ಅವರು ಹೇಳಿದರು. ಆದರೆ ನಾವು ಬೇರೆಯವರಿಗೆ ಸ್ಫೂರ್ತಿಯಾಗಲಿ, ಬೇರೆಯವರು ಬಡವರ ಮಕ್ಕಳಿಗೆ ಸಹಾಯವನ್ನು ಮಾಡುವ ಒಂದು ಆನಂದವ ಅವರಿಗೆ ಪ್ರೇರಣೆಯಾಗಲಿ ಎಂಬುದಾಗಿ ನಾವು ವಿಡಿಯೋ ಹಾಕಿದ್ದೇವೆ. ಅನ್ಯಥಾ ಭಾವಿಸಬೇಡಿ ಎಂದು ನಾನು ಇಲ್ಲಿ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸುತ್ತೇವೆ. ಈಗ ಹೋಗೋಣ ಬನ್ನಿ. ಆ ಮಕ್ಕಳು ದೇವಸ್ಥಾನಕ್ಕೆ ಬಂದಿದ್ದಾರೆ. ನಿಮಗೂ ವಿಡಿಯೋ ಮೂಲಕ ದೇವಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ.
ಇಷ್ಟ ಸೌಮ್ಯ ಕೇಶವ ಸ್ವಾಮಿ ದೇವಸ್ಥಾನ ಕಾಮೇನಹಳ್ಳಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಇಲ್ಲಿ ದೇವಸ್ಥಾನವನ್ನು ನೋಡ್ತಾ ಇದ್ದೀರಿ. ಬಲಗಡೆ ಮಕ್ಕಳು ಕುಳಿತಿದ್ದಾರೆ, ಎಡಗಡೆ ಕೆ ವಿ ಶ್ರೀಧರ್ ಕಾಮೇನಹಳ್ಳಿಯವರು ಇಲ್ಲಿ ಇದ್ದಾರೆ. ಈ ದೇವಸ್ಥಾನವನ್ನು ಕಟ್ಟಲು ಇವರೇ ಮುಖ್ಯಸ್ಥರು ಮತ್ತು ಇವರ ಕನಸಿನಲ್ಲಿ ಸದಾಕಾಲ ಬಂದು ಒಂದು ದೇವಸ್ಥಾನ ಕಟ್ಟಬೇಕು ಎಂದು ಭಗವಂತನ ಪ್ರೇರಣೆಯಾಗಿತ್ತೇನೋ, ಅವರು ಪಾಪ ನನ್ನ ಕನಸು ನೆರವೇರಬೇಕು ಎಂಬುದಾಗಿ, ಎಲ್ಲರಿಗೂ ದೇವರ ಆರೋಗ್ಯ ಭಾಗ್ಯ ಕೊಡಲಿ ಎಂಬುದಾಗಿ ಈ ಹಾಸನ ಜಿಲ್ಲೆ ಕಾಮೇನಹಳ್ಳಿಯಲ್ಲಿ ಒಂದು ಪುಟ್ಟ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಈ ದೇವಸ್ಥಾನಕ್ಕೆ ಹೆಸರು ಇಷ್ಟಕಾಮ್ಯ ಸೌಮ್ಯಕೇಶವ ಸ್ವಾಮಿ ದೇವಸ್ಥಾನವೆಂದು. ನಾವು ಹೋದಾಗ ಅಲ್ಲಿ ಶಾಲೆಯ ಮಕ್ಕಳನ್ನು ಅಲ್ಲಿರ್ತಕ್ಕಂಥ ಗುರುಗಳು ಶಾಲೆ ದೇವಸ್ಥಾನಕ್ಕೆ ಕರೆದುಕೊಂಡು ಬಂದಿದ್ದರು. ಆಗ ಕೆ ವಿ ಶ್ರೀಧರ್ ಅವರು ಸಹ ಇದ್ದರು. ಕಾಮೇನಹಳ್ಳಿಯಲ್ಲಿ ಬಹಳ ವರ್ಷಗಳಿಂದ ವಾಸವಾಗಿರ್ತಕ್ಕಂತಹ ವಸುಮತಿ ಜಗನ್ನಾಥ ಅಯ್ಯಂಗಾರ್ ಅವರು ಈ ಮಕ್ಕಳಿಗೆ ತಿಳಿಯಬೇಕು, ಯಾರು ದೇವಸ್ಥಾನ ಕಟ್ಟಿದರು ಎಂಬುದಾಗಿ ತಿಳಿಯಬೇಕು ಎಂಬುದಾಗಿ ಕೆ ವಿ ಶ್ರೀಧರ್ ಅವರ ಪರಿಚಯವನ್ನು ಮಾಡಿಕೊಟ್ಟರು. ಮಕ್ಕಳು, ಗುರುಗಳು ಎಲ್ಲರೂ ಕೇಳಿ, ಇವರ ಮಾತನ್ನು ಕೇಳಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಮತ್ತು ಆ ಮಕ್ಕಳಿಗೆ ಬಂದಾಗ ಎಲ್ಲರಿಗೂ ಪ್ರಸಾದ ವಿನಿಯೋಗವನ್ನು ಎಲ್ಲ ಹಂಚಿ ಆನಂದಪಟ್ಟ ಸಮಯವನ್ನು ನಿಮಗೆ ತೋರಿಸ್ತಾ ಇದ್ದೇವೆ, ಬನ್ನಿ. ಪ್ರಿಯ ವೀಕ್ಷಕರೇ, ಇವರೇ ವಸುಮತಿ ಜಗನ್ನಾಥ್ ಕಾಮೇನಹಳ್ಳಿಯವರು. ಇವರು ತಮ್ಮ ದೇವಸ್ಥಾನದಲ್ಲಿ ದೇವರಿಗೂ ಕೈಂಕರ್ಯವನ್ನು ಮಾಡುತ್ತಾ ಇರುತ್ತಾರೆ, ಅಲ್ಲೇ ವಾಸವಾಗಿರ್ತಾರೆ. ಆದ್ದರಿಂದ ಕೆ ವಿ ಶ್ರೀಧರ್ ಅವರ ತುಂಬ ಹತ್ತಿರದ ಪರಿಚಯ ಇರೋದ್ರಿಂದ ಆ ಮಕ್ಕಳಿಗೆ ತಿಳಿಯಲಿ ಎಂಬುದಾಗಿ ವಿಷಯವನ್ನು ಹೇಳಿದ್ದಾರೆ. ಬನ್ನಿ ನೋಡಿ.
ನೀವು ಮೇಡಮ್ನವ್ರೆ ಎಲ್ಲಿಂದ ಬಂದಿರೋದು?
ನಾವು ಇಲ್ಲೇ ಹನ್ಕೆ ಸ್ಕೂಲು.
ಹನ್ಕೆ ಸ್ಕೂಲಿಂದ ಮಕ್ಕಳನ್ನ ದೇವಸ್ಥಾನಕ್ಕೆ ದರ್ಶನ ಮಾಡ್ಸಕ್ಕೆ ಕರ್ಕೊಂಡ್ ಬಂದಿದ್ದೀರಿ.
ಹೌದೌದು, ಹೊರ ಸಂಚಾರಕ್ಕೆ.
ಆಗ್ಲಿಮ್ಮ, ಆಗ್ಲಿ. ಎಲ್ಲ ಲೈನ ಬನ್ರ.
ಗೊತ್ತಿಲ್ಲ.
ಹಾ
ನೀವು ಸ್ವಲ್ಪ ಇನ್ಫಾರ್ಮೇಶನ್ ಬರ್ದೇ ಕರ್ಕೊಂಡು
ಹಾ, ಏ ಬರ್ತಿರ್ಬೇಕು.
ಮಕ್ಕಳಿಗೆಲ್ಲ ಆಗ ಹೊಟ್ಟೆ ತುಂಬ ಇಲ್ಲೇ ಇಲ್ಲಿಂದ ಕರ್ಕೊಂಡ್ಬನ್ನಿ. ನಾ ಈಗಲೇ ಮಾತಾಡ್ತಾ ಇದ್ದೆ, ಅವ್ರು ಸಿಕ್ಕಿದ್ರೆ ಸರಿ, ಇಲ್ಲಾಂದ್ರೆ ನಾನೇ ಹಂಚಿ ಸ್ಕೂಲಿಗೆ ಹೋಗಿ ಕರ್ಕೊಂಡ್ಬಂದು ಎಲ್ರಿಗೂ ಹೊಟ್ಟೆ ತುಂಬ ಬಿಸಿ
ನೀವು ಹೇಳೋದಾದ್ರೆ ಮೇಡಮ್.
ನಿಮ್ಮ ದಿವಸ ಕೊಡ್ಬೇಕು ಅಂತ ಯಾವತ್ತು ಡೇಟ್ ಕೊಡಿ, ಇಲ್ಲ ಇವತ್ತು ಗಂಟೆ ಬರ್ತೀರಿ ಶನಿವಾರಕ್ಕೆ ಹೇಳಿ. ಇವತ್ತು ಎಲ್ಲ ರೆಡಿ ಮಾಡ್ತೀವಿ, ಆಯ್ತಾ? ಬನ್ನಿ, ಕಾಫಿ ಕುಡ್ಕೊಂಡು.
ಎಲ್ಲ ಲೈನ ತಗೊಳ್ರಪ್ಪ, ಎಲ್ಲರೂ ಲೈನಾಗೆ
ಮಕ್ಕಳು ಹೋದ್ರೆ
ಬಾಮ್ಮ ಪುಟ, ತಗೊಂಬ
ಬಾಳೆಹಣ್ಣು.
ಹೋಗ್ಬಿಟ್ರೆ ಅವಾಗ ನೋಡಿದ್ದಲ್ಲ, ಅದಕ್ಕೆ ಅವ್ರು ಕರೆದ ಎಲ್ರಿಗೂ ಬಾಳೆಹಣ್ಣು
ತಗೊಂಬ. ಆಯ್ತನ್ರ ಎಲ್ಲರಿಗೂ?
ನಂದು ಇದು ಮಾಡ್ಕೊಳ್ಳಿ.
ಏ ಎಲ್ಲರಿಗೂ ಭಾರಿ ಖುಷಿ ಆಯ್ತನ್ರಪ್ಪ? ಎಲ್ಲರಿಗೂ ಖುಷಿ ಆಯ್ತಾ? ಮೇಡಮ್ನವ್ರೆ ನಿಮಗೂ ಖುಷಿ ಆಯ್ತಾ? ಏ ತಡೀರಿ ತಡೀರಿ, ಒಂದು ನಿಮಿಷ ಹೇಳ್ತಿರ್ತೀರಿ ತಡೀರ. ಎಲ್ಲರಿಗೂ ಖುಷಿ ಆಯ್ತನ್ರಪ್ಪ? ಎಲ್ಲರಿಗೂ ದೇವ್ರ ದರ್ಶನ ಸಿಕ್ತನ್ರಪ್ಪ? ಇನ್ನೊಂದ್ಸರಿ ಮತ್ತೆ ಬರ್ತೀರನ್ನಪ್ಪ? ಜೈ ಅನ್ರಪ್ಪ ಇನ್ನೊಂದ್ಸರಿ. ಮೇಡಮ್ನವ್ರೆ ಆನಂದ ಆಯ್ತು ನಿಮಗೆ ಮಕ್ಕಳನ್ನ ಕರ್ಕೊಂಡ್ಬಂದು.
ಆಯ್ತಾಯ್ತು, ನಾವು ಮೂರ್ನಾಲ್ಕು ಸತಿ ಬಂದಿದ್ದೀನಿ ಇಲ್ಲಿಗೆ, ಮಕ್ಳು ಕರ್ಕೊ ಬಂದಿದ್ದೆ ಫಸ್ಟ್.
ಇನ್ನೊಂದ್ಸರಿ ಕರ್ಕೊಂಬರ್ಬೇಕಾದ್ರೆ ಹಾಂ ಹಾಂ ಆಗಲಿ ನೋಡಿ, ಇವಾಗ ಮಕ್ಕಳನ್ನ ಕರ್ಕೊಂಬಂದಿದ್ದೀರಿ. ಆ ಮಕ್ಕಳು ಏನಾಗ್ತದೆ, ಈ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಬಂದಾಗ ದೇವಸ್ಥಾನಕ್ಕೆ ಅವ್ರ ದೇವ್ರ ದರ್ಶನ ನೋಡಿದಾಗ ಅವ್ರಿಗೆ ಇರೋ ತನಕನೂ ಸಹ ಅವರಿಗೆ ನೆನಪು ಬರ್ತದೆ, ನಾವು ಇಲ್ಲಿ ಕರ್ಕೊಂಬಂದಿದ್ದೀವಿ, ನಮ್ಮ ಮೇಡಮ್ನವ್ರು ಕರ್ಕೊಂಬಂದಿದ್ದಾರೆ ಅಂತ.
ನೆನಪಿರುತ್ತೆ.
ಭಾಳ ಸಂತೋಷ ಆಯಿತು ಮೇಡಮ್ನವ್ರೆ.
ಇವರೇ ದೊಡ್ಡವರಾಗಿ ಆಮೇಲೆ ದೇವಸ್ಥಾನ ಇವರೇ ನೋಡ್ಕೋಬೇಕು ದೊಡ್ಡವರಾಗಿ. ಈಗ್ಲಿಂದಾನೇ ಅವ್ರಿಗೆ ಬಂದು ಗೊತ್ತಾಗ್ಬೇಕು ಇಲ್ಲಿ ದೇವಸ್ಥಾನ ಇದೆ ಅಂತ ಅಲ್ವಾ?
ಇವರೇ ಹಾಂ, ಅವರಿಗೆ ಒಂದು ಪರಮಾನಂದ ಆಗ್ತದೆ.
ನೀವು ಮಕ್ಳಿಗೆ ಬಂದು ನೋಡಿದ್ರೆ ಅವರಿಗೆ ದೇವಸ್ಥಾನ ಆಮೇಲೆ ಅವರು ಭಾಗಿಯಾಗ್ತಾರೆ. ಒಂದು ಸಣ್ಣ ಉತ್ಸವ ಆಗ್ಲಿ ಏನಾದ್ರು ಆಗ್ಲಿ ಅಲ್ವಾ?
ಹೌದು.
ಏನಪ್ಪ ಹೋಗಿ ಹೋಗಿ.
ಇದು ಇಲ್ಲಿ ಕೇಶವ ದೇವಸ್ಥಾನ ನೀವು ನೋಡಿಲ್ಲಲ್ಲ, ಈಗ ಮಕ್ಕಳನ್ನ ಹೀಗೆ ಕರ್ಕೊಂಡು ಹೋಗ್ಬೇಕಾಯ್ತು. ಅಲ್ಲೊಂದು ದೇವಸ್ಥಾನ ಇಲ್ಲಿ ಕೆರೆ ಹತ್ರ ಅಂದ್ರೆ ಇಲ್ಲಿಲ್ಲ, ಈ ರೋಡಲ್ಲಿ ಹೋದರೆ ಅಲ್ಲೊಂದು ದೊಡ್ಡ ಮಾವಿನ ಮರ ಇದೆ.
ಕೆರೆ ಹತ್ರ.
ಮಾವಿನ ಮರದಿಂದ ಆಚೆ ಒಂದು ದೇವಸ್ಥಾನ ಇದೆ, ಇನ್ನೂ ಗೋಪುರ ಹಾಗೆ ಇದೆ. 800,000 ವರ್ಷದ ಹಿಂದೆ ಆ ದೇವಸ್ಥಾನ ಮಾಡಿರೋದು. ಇವತ್ತು ಗೋಪುರಕ್ಕೆ ಹಾಕಿರೋ ಬಣ್ಣ ಹಾಗೇ ಇದೆ, ಅಷ್ಟು ಒರಿಜಿನಲ್ ಆಗಿದೆ ಬಣ್ಣ. 1000 ವರ್ಷದಿಂದ ದೇವಸ್ಥಾನ ಮಾಡಿರೋದು. ಹೊಯ್ಸಳೇಶ್ವರ ಶೈಲಿಯಲ್ಲಿ ದೇವಸ್ಥಾನ ಕೆತ್ತಿದ್ದಾರೆ ವಿಗ್ರಹನ. ದೇವಸ್ಥಾನ ಹಾಗಿಲ್ಲ, ಸುತ್ತ ಬಿದ್ದೋಗಿದೆ, ಗೋಪುರ ಮಾತ್ರ ಹಾಗೇ ಇದೆ. ಅದು ಪೂಜೆ ಪುನಸ್ಕಾರ ಹಿಂದೆ ಯಾವುದೋ ಒಂದು ಇದರಲ್ಲಿ ಪೂಜೆ ಪುನಸ್ಕಾರ ಎಲ್ಲ ನಿಂತೋಗಿತ್ತು, ಮೂಗು ಬಾಯಿ ಎಲ್ಲ ಭಿನ್ನ ಆಗಿತ್ತು. ಈ ಶ್ರೀಧರ ನೋಡಿ ಇಲ್ಲಿದ್ದಾರೆ, ಅಲ್ಲಿ ಒಂದು ದೊಡ್ಡ ಕೆಲಸದಲ್ಲಿದ್ದಾರೆ ಬೆಂಗಳೂರಿನಲ್ಲಿ. ಇವರಿಗೆ ಯಾರೋ ದೊಡ್ಡವರು ಬಂದು ನೀನು ಹುಟ್ಟು ಬಂದಿರೋದೇ ಒಂದು ಕರ್ಮಶೇಷ ನೀನು ಉಳ್ಕೊಬಿಟ್ಟಿದೆ ಮಾಡು ಅನ್ನೋದು ಒಂದು ಕನಸಲ್ಲಿ ಬಂದಾಗ ಆಗುತ್ತೆ. ಆ ಗೋಪುರ ಕಾಣಿಸ್ಕೊಳ್ಳೋದು. ಅವರು ಪಾಪ ಕಾರ್ ತಗೊಂಡು ಎಲ್ಲೆಲ್ಲೋ ಸುತ್ತಿದ್ದಾರೆ. ಅವರು ತಾತ, ಇವರು ತಾತರು, ಅಜ್ಜನೂರು ಇದೇ ಊರು ಕಾಮೇಹಳ್ಳಿನೇ. ಹೆಸರು ಕೆ ವಿ ಶ್ರೀಧರ್ ಅಂತ, ಕಾಮೇನಹಳ್ಳಿ ವೆಂಕಟಕೃಷ್ಣ ಅಯ್ಯಂಗಾರ್ ಶ್ರೀಧರ್ ಅಂತ ಅವ್ರ ಹೆಸರು. ಆದರೆ ಅವರು ಈ ಊರನ್ನೇ ನೋಡಿರಲಿಲ್ಲ. ಈ ಕನಸು ಬಂದ ಮೇಲೆ ಆ ಗೋಪುರನ ಕನಸಲ್ಲಿ ಕಾಣಿಸ್ಕೊಳ್ಳೋದಂತೆ. ಆ ಗೋಪುರ ಕನಸಲ್ಲಿ ಕಾಣಿಸ್ಕೊಂಡ್ಮೇಲೆ ಎಲ್ಲೆಲ್ಲೋ ಸುತ್ತಾಡಿದ್ದಾರೆ ಅವರು. ಆ ಗೋಪುರ ಅಲ್ಲ. ನಾನು ಒಂದು ದಿವಸ ಅಕಸ್ಮಾತ್ ಹೀಗೆ ಕೇಳಿದ್ರು, ದೇವಸ್ಥಾನ ಇದೆ ಏನೋ ಇದೆ ಅಂತ ಹೇಳಿದೆ. ಬಂದರು, ಇದೇ ಗೋಪುರ ನನ್ನ ಕನಸು ಕಾಣಿಸ್ತಾ ಇದೆ, ನಾನು ದೇವಸ್ಥಾನ ಕಟ್ತೀನಿ, ನೀವೆಲ್ಲ ಎನ್ಕರೇಜ್ ಕೊಡಬೇಕು ಅಂದರು. ಅದರಂತೆ ಇದು ಮಾಡಿ ಆ ಪುಣ್ಯಾತ್ಮ ಈ ದೇವಸ್ಥಾನ ಕಟ್ಟಿದ್ದಾರೆ. ಅವರೇ ಮುಕ್ಕಾಲೆಲ್ಲ ಇದಕ್ಕೆ 1 ಕೋಟಿ 30 ಲಕ್ಷ ಖರ್ಚಾಗಿರೋದು. ಹೆಚ್ಚು ಕಮ್ಮಿ 1 ಕೋಟಿವರೆಗೂ ಅವರೇ ಹಾಕಿದ್ದಾರೆ. ಸ್ವಲ್ಪ ಫಂಡ್ ಕಲೆಕ್ಷನ್ ಮಾಡ್ಕೊಂಡು ನಾವು ಮಾಡಿ ಈ ಛತ್ರ ಅದ್ರ ಪಕ್ಕದಲ್ಲಿ ಅಡುಗೆ ಮನೆ ಮಾಡಿದ್ವಿ. ಇನ್ನೂ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಮನೆ ಕಟ್ಟಿದ್ದಾರೆ. ಅವ್ರು ಒಬ್ಬರೇ, ಅವ್ರ ಬ್ಯಾಚುಲರು, ಬರೀ ಆಧ್ಯಾತ್ಮಿಕ. ಅವ್ರು 3:30 ಗಂಟೆಗೆ ಎದ್ದು ದೇವ್ರ ಪೂಜೆ ಮಾಡ್ಕೊಂಡು ದೇವ್ರ ಸೇವೆಗೆ ಮಾಡ್ಕೊಂಡು 7 ಗಂಟೆಗೆ ಆಫೀಸಿಗೆ ಹೋಗ್ತಾರೆ. ರಾತ್ರಿ 7:30ಗೆ ಬರ್ತಾರೆ. 15 ದಿವಸ ಇಲ್ಲಿಗೊಂದ್ಸರಿ ಬರ್ತಾರೆ, ಗುರುವಾರ ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಕೂತ್ಕೊತಾರೆ. 8ರಿಂದ ರಾತ್ರಿ 12 ನಿಂತ್ಕೊಂಡು ಊಟ ಮಾಡ್ಬಿಟ್ಟು ಹೋಗ್ತಾರೆ. ಅವ್ರಿಗೆ ದುಡ್ಡು ಬೇಕಿಲ್ಲ, ಅವ್ರು ಇಟ್ಕೊಂಡಿರೋ ದುಡ್ಡು ಅವ್ರ ಜೀವನ ಸಾಕು. ಏನೋ ಬಂದಿದ್ದಿರಲಿ ದೇವಸ್ಥಾನಕ್ಕೆ ಹಾಕೋಣ ಅನ್ನೋದಕ್ಕೋಸ್ಕರ ಬಂದವರಿಗೆ ಯಾರಿಗಾರು ಉಳ್ಕೊಳ್ಳೋಕ್ಕೆ ಮಾಡೋಕ್ಕೆ ಅಂತ 100 ಜನ ಒಂದ್ಸರಿ ದೇವ್ ಮನೆ ನೋಡೋಕೆ ನೀವೇ ಬಂದು 100 ಜನ ಮಲಗ್ಬೋದು, ಆ ಥರ ಮಾಡಿದ್ದಾರೆ. ಇರೋರು ಒಬ್ಬರೇನೆ, ನಮ್ಮ ಅತ್ತೆ ಮಗನೇ ಇವರು.
ಹೌದಾ?
ಹ್ಞೂ,
ನಾನು ಶಿವಮೊಗ್ಗದಲ್ಲಿ ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಅವರು ವಾರಕ್ಕೊಂದು ದಿವಸ ನಾವು ಬೇರೆಯವ್ರ ಮನೇಲಿ ದೇವ್ ಲೆಕ್ಚರ್ ಮೇಲೆ ಊಟ ಮಾಡ್ಕೊಂಡು ವಾರಕ್ಕೊಂದು ದಿವಸ ಅವ್ರ ಮೇಲೆ ಹೋಗ್ತೀನಿ ಶಿವಮೊಗ್ಗದಲ್ಲಿ. ಅವಾಗ ಇವ್ರು ಚಿಕ್ಕ ಚಿಕ್ಕ ಮಕ್ಕಳು, ಇವ್ರ ಅಕ್ಕ ಅವರೆಲ್ಲ ನನ್ನ ಕ್ಲಾಸ್ಮೇಟು ಕಾಲೇಜಲ್ಲಿ ಬಂದು ಇಲ್ಲಿ ದೇವಸ್ಥಾನ ಕಟ್ಟಿ ಆ ಪುಣ್ಯಾತ್ಮ ಎಲ್ರಿಗೂ ಒಂದು ದರ್ಶನಕ್ಕೆ ಭಾಗ್ಯ ಸಿಕ್ಕಾಗ ಮಾಡಿದ್ದಾರೆ. ಅವ್ರಿಗೊಂದು ಚಪ್ಪಾಳೆ ಹೊಡೀರಿ ನೀವೆಲ್ಲ. ಬನ್ನಿ ಒಂದ್ಸರಿ ಮನೆ
ನಮ್ ಸ್ಕೂಲಿಗೆ ಏನಾದ್ರು
ಮಾಡೋಣ. ಯೂಟ್ಯೂಬ್ ಓಪನ್ ಮಾಡಿದರೆ ಎಲ್ಲ ಬರುತ್ತೆ ಅವ್ರದ್ದು, ಎಲ್ಲ ದೇವಸ್ಥಾನದ ಬಗ್ಗೆ ಇದ್ರ ಬಗ್ಗೆ ಎಲ್ಲ ಹೇಳ್ತಾರೆ.
ಹಾಗೆ ನಿಂತ್ಕೊಳ್ಳಿ,
ನರ್ಸರಿ ಸ್ಕೂಲಾ?
ಹಾಗೆ ನಿಂತ್ಕೊಳ್ಳಿ. ಇಲ್ಲ.
ಶಕ್ತಿಯಾದ ದೇವರು.
ಎಲ್ಲ ಒಂದ್ಸರಿ ಜೈ ಏನ್ರಪ್ಪ, ಇನ್ನೊಂದ್ಸರಿ ಏನ್ರಪ್ಪ. ಈ ಮಾಮಗೂ ಜೈ, ಆ ತಾತಗೂ ಜೈ, ವಿಡಿಯೋ ತೆಗೆಯೋರಿಗೂ ಜೈ.
ಇದಕ್ಕೊಂದು 50 ಲಕ್ಷ ಇನ್ವೆಸ್ಟ್ ಮಾಡಿದ್ದಾರೆ ಇವಾಗ.
ಬರೀ ಹ್ಯಾಂಟಿಂಗಿಗೆ ಅಷ್ಟೇ ಖರ್ಚು ಮಾಡಿದ್ದಾರೆ. ಯಾರಾದ್ರೂ ಬಂದ್ರೆ
ಎಲ್ಲರಿಗೂ ಖುಷಿ ಆಯ್ತೇನ್ರಪ್ಪ? ಎಲ್ಲರಿಗೂ ಖುಷಿ. ಜೈ. ನಿಧಾನ ಲೈನಾಗ ಹೋಗ್ರ.
ಕೆ ವಿ ಶ್ರೀಧರ್ ಅವರು ಶಾಲೆಯ ಎಲ್ಲ ಮಕ್ಕಳಿಗೂ ನೋಟ್ಬುಕ್ಕನ್ನು ವಿತರಣೆ ಮಾಡಿದ ವಿಡಿಯೋವನ್ನು ನೋಡಿ.
ನೋಡಿ ಮಾಮ.
ನೀವು ವಿಲೇವಾರಿ ಮಾಡಿ.
ಹಾಂ,
ಆಮೇಲೆ ಕೊಡ್ತೀವಿ ಬಿಡಿ ನಾವು.
ಆ ಅಧ್ಯಕ್ಷರ ಕೈಲಿ ಕೊಡಿಸಿ ಒಂದು.
ಎರಡು ಕೊಡಿಸಿ.
ಮಾಮ, ಅಧ್ಯಕ್ಷರು ಕೊಡಲಿ, ಅಧ್ಯಕ್ಷರಿಗೆ ಕೊಡಿ. ಹಾಂ ಹಾಂ, ಓಕೆ ಓಕೆ.
ನೀವೇ ಅಧ್ಯಕ್ಷರು.
ಹಾಗೆ 2 ನಿಮಿಷ ಆಗಿ ಅವರೇ ಬರಲಿ ಬರಲಿ. ಏ ಮುಂದೆ ಬನ್ರಾ. ಚಿಕ್ಕಪ್ಪ ಸ್ವಲ್ಪ ಈ ಕಡೆ ಬನ್ನಿ. ಹಾಂ, ಎಲ್ಲ ನೋಡಿ ಆ ಮಕ್ಕಳ ಇವತ್ತು ಪುಸ್ತಕ ಕೊಟ್ಟಿಲ್ಲ, ಖುಷಿ ಆಯ್ತಾ? ಸಂತೋಷ, ಜೋರಾಗಿ ಹೇಳ್ಬೇಕು, ಖುಷಿ ಆಯ್ತು, ಭಾಳ ಸಂತೋಷ ಆಯಿತು. ಅವರುಗಳಿಗೆ ಧನ್ಯವಾದನ ಎಲ್ಲ ತಿಳಿಸಿ ಒಂದು ಚಪ್ಪಾಳೆ ಹೊಡೀರಪ್ಪ.
ಊರಲ್ಲಿ ಹೇಳ್ಬೇಕು, ಯಾರ್ಯಾರು ನಮ್ ಸ್ಕೂಲ್ ಸೇರ್ಕೊತಾರೆ ಅವರೆಲ್ಲ ಬೇಗ ಬನ್ನಿ, ಬೇಗ ಬಂದವರಿಗೆ ನೋಟ್ಬುಕ್ ಕೊಡ್ತಾರೆ ಅಂತ.
ಓಕೆ.
ದಿವಶ್ಚತು ಸಕಲಾಭಿಷ್ಟಾರಿಷ್ಟ ಪೀಡಾ ಪರಿಹಾರದ್ವಾರ ಕ್ಷೇಮ.
ಸ್ಥೈರ್ಯ ವಿಜಯ ವೀರ್ಯ ಅಭಯಾಯು ಆರೋಗ್ಯ ವಿಶ್ವರ್ಯಾದಿ ಭೂಯೋ ಜೀವಂತ ಮಹಾಂತೋ ಏತನ್ಮಹೋತ್ಸವ ಪ್ರವರ್ತಕ ಭಕ್ತ ಮಹಾಜನಾಃ ಭಗವತ್ಕೃಪಾಕಟಾಕ್ಷ ಪಾತ್ರಾಃ ಭೂತಾಃ ನಿರೋಗಾಃ ನಿರುಪದ್ರವಾಃ ನಿರಸೂಯವಾಃ ನಿತ್ಯ ಸಂತೋಷಯುಕ್ತಾಃ ಪರಿಪೂರ್ಣ ಆಯುರಾರೋಗ್ಯ ಸತ್ಸಂತಾನ ಸುಖ ಸಂಪತ್ ಅಭಿವೃದ್ಧಿ ಒಂದು ಮಹಾಂತೋ. ಅಸ್ಮಿನ್ ಶ್ರೀ ಗ್ರಾಮೇ ಶ್ರೀ ವೈಷ್ಣವ ನಿರೋಗ ನಿರುಪದ್ರವಾಃ ಪರಸ್ಪರಾನುಸೂಯವಾಃ ಪರಸ್ಪರ ದಯಾಳವಾಃ ಶ್ರೀಭಾಷ್ಯ ಗೀತಾಭಾಷ್ಯ ರಾಷ್ಟ್ರೇತ್ರೇಸಾರಾದಿ ಪೂರ್ವಾಚಾರ ಸೂತ್ರಿ ಸ್ನಾತ ಅನವರತ ಪರಿಶೀಲನ ಪ್ರಬೋಧನೇನ ಚ ಸತ್ಕಾಲಕ್ಷೇಪಿತಿ ಮಾಂತೋ ಗೃಹ್ಣಂತ. ದೇಶೋಯಂ ಚತುರ್ಥ ಕರೋನೋ ನಿಷ್ಕಟಕೋ ನಿವೃತ್ತು ಯಾಸ್ತಿರಿ ಭವಂತೋ ಮಾಂತೋ ಗೃಹ್ಣಂತ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಸತ್ಯಾ ಏತಾ ಆಶಿಸಂತೋ ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ. ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾಃ ಸಂತು ನಿರ್ಭಯಾಃ.
ಪ್ರಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. ವಸುಮತಿ ಜಗನ್ನಾಥ್ ಕಾಮೇನಹಳ್ಳಿ ಕುಟುಂಬದವರಿಂದ.